bagalakote ಜಿಲ್ಲಾ bjpಯಲ್ಲಿ ಭುಗಿಲೆದ್ದಿದೆ ಬಣ ರಾಜಕೀಯ. govinda karajola ವಿರುದ್ಧ bjp ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. bagalakote ಜಿಲ್ಲಾ bjpಯಲ್ಲಿ ಬಣ ರಾಜಕೀಯ ಭುಗಿಲೆದ್ದಿದೆ. ಮಾಜಿ ಸಚಿವ govinda karajola ವಿರುದ್ಧವೇ ಸ್ವಪಕ್ಷದ ಕಾರ್ಯಕರ್ತರು ಸಿಡಿದು ನಿಂತಿದ್ದಾರೆ. ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಕೂಗು ಜೋರಾಗೆದ್ದಿದೆ. ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಣಿಸಿದ್ದಾರೆ ಅನ್ನುವಂಥ ಆರೋಪ. bjp ಜಿಲ್ಲಾಧ್ಯಕ್ಷ ಎಸ್.ಟಿ. ಪಾಟೀಲ್ ಎದುರೇ ಉಚ್ಚಾಟನೆಗೆ ಒತ್ತಾಯಿಸಿದ್ದಾರೆ. ಬಾದಾಮಿಯ bjp ಕಾರ್ಯಾಲಯದಲ್ಲಿ ಇಲ್ಲದ ಹುದ್ದೆ ಸೃಷ್ಟಿಸಿದ್ದಾರೆ ಎಂದು ಕಾರಜೋಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಲೋಕಾಪುರ ಪಟ್ಟಣ ಪಂಚಾಯಿತಿ ಸಂಚಾಲಕರ ಹುದ್ದೆ ಹಿಂಪಡೆಯಲು ಆಗ್ರಹಿಸಿದ್ದಾರೆ. ನೋಡೀಗ ಕಾರಜೋಳ್ಗೂ ಕೂಡ ಪಕ್ಷದಲ್ಲಿ ಸ್ವಪಕ್ಷದ ಕಾರ್ಯಕರ್ತರ ಬಂಡಾಯದ ಬಿಸಿ ತಡ್ತಾ ಇದೆ.
ಜೀವನ ಮಾಡೋದಿಲ್ಲ.
ಕಾರಜೋಳ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ನಮ್ಮ ಪಕ್ಷದಿಂದ.
ಈಗ ನೀವು ಅಲ್ಲಿ ದಿನನಿತ್ಯದ ಜೀವನ ನಡೆಸ್ತಕ್ಕಂಥವ್ರು, ಅಲ್ಲಿ ಜನರ ಕಷ್ಟ ನಷ್ಟದೊಳಗೆ ಭಾಗಿಯಾಗಿರ್ತಕ್ಕಂಥವ್ರು, ಆ ಕ್ಷೇತ್ರದೊಳಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಿರ್ತಕ್ಕಂಥವ್ರು ನೀವು. ನನಗೆ ಅದೆಲ್ಲ ಮಾಹಿತಿ ಇರಂಗಿಲ್ಲ. ನೀವು ಹೇಳಿದಾಗ ನನಗೆ ಗೊತ್ತಾಗ್ಬೇಕು. ನಾನೇನು ಅಲ್ಲಿ ಬಂದು ನಿಮ್ಮ ಕ್ಷೇತ್ರದೊಳಗೆ ದಿನನಿತ್ಯ ಜೀವನ ಮಾಡೋದಿಲ್ಲ.
ಕಾರಜೋಳ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ನಮ್ಮ ಪಕ್ಷದಿಂದ.
ಈಗ ನೀವು ಅಲ್ಲಿ ದಿನನಿತ್ಯದ ಜೀವನ ನಡೆಸ್ತಕ್ಕಂಥವ್ರು, ಅಲ್ಲಿ ಜನರ ಕಷ್ಟ ನಷ್ಟದೊಳಗೆ ಭಾಗಿಯಾಗಿರ್ತಕ್ಕಂಥವ್ರು, ಆ ಕ್ಷೇತ್ರದೊಳಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಿರ್ತಕ್ಕಂಥವ್ರು ನೀವು. ನನಗೆ ಅದೆಲ್ಲ ಮಾಹಿತಿ ಇರಂಗಿಲ್ಲ. ನೀವು ಹೇಳಿದಾಗ ನನಗೆ ಗೊತ್ತಾಗ್ಬೇಕು. ನಾನೇನು ಅಲ್ಲಿ ಬಂದು ನಿಮ್ಮ ಕ್ಷೇತ್ರದೊಳಗೆ ದಿನನಿತ್ಯ ಜೀವನ ಮಾಡೋದಿಲ್ಲ.
ಕಾರಜೋಳ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ನಮ್ಮ ಪಕ್ಷದಿಂದ.
ಈಗ ನೀವು ಅಲ್ಲಿ ದಿನನಿತ್ಯದ ಜೀವನ ನಡೆಸ್ತಕ್ಕಂಥವ್ರು, ಅಲ್ಲಿ ಜನರ ಕಷ್ಟ ನಷ್ಟದೊಳಗೆ ಭಾಗಿಯಾಗಿರ್ತಕ್ಕಂಥವ್ರು, ಆ ಕ್ಷೇತ್ರದೊಳಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಿರ್ತಕ್ಕಂಥವ್ರು ನೀವು. ನನಗೆ ಅದೆಲ್ಲ ಮಾಹಿತಿ ಇರಂಗಿಲ್ಲ. ನೀವು ಹೇಳಿದಾಗ ನನಗೆ ಗೊತ್ತಾಗ್ಬೇಕು. ನಾನೇನು ಅಲ್ಲಿ ಬಂದು ನಿಮ್ಮ ಕ್ಷೇತ್ರದೊಳಗೆ ದಿನನಿತ್ಯ ಜೀವನ ಮಾಡೋದಿಲ್ಲ.
ಕಾರಜೋಳ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ನಮ್ಮ ಪಕ್ಷದಿಂದ.
ಈಗ ನೀವು ಅಲ್ಲಿ ದಿನನಿತ್ಯದ ಜೀವನ ನಡೆಸ್ತಕ್ಕಂಥವ್ರು, ಅಲ್ಲಿ ಜನರ ಕಷ್ಟ ನಷ್ಟದೊಳಗೆ ಭಾಗಿಯಾಗಿರ್ತಕ್ಕಂಥವ್ರು, ಆ ಕ್ಷೇತ್ರದೊಳಗೆ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಿರ್ತಕ್ಕಂಥವ್ರು ನೀವು. ನನಗೆ ಅದೆಲ್ಲ ಮಾಹಿತಿ ಇರಂಗಿಲ್ಲ. ನೀವು ಹೇಳಿದಾಗ ನನಗೆ ಗೊತ್ತಾಗ್ಬೇಕು. ನಾನೇನು.
ಮತ್ತಷ್ಟು ಮಾಹಿತಿ ಗುರು ಹಿರೇಮಠ್ ನೀಡ್ತಾರೆ. ಗುರು, ಗೋವಿಂದ ಕಾರಜೋಳ್ಗೆ ಒಂದು ರೀತಿ ಮುಜುಗರ ತರುವಂಥ ವಿಚಾರನೇ ಇದು. ಬಹಿರಂಗವಾಗಿ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಹಿರಿಯ ನಾಯಕನನ್ನ. ಈಗ ಇದು ಹುದ್ದೆ ಇಲ್ಲದ ಹುದ್ದೆ ಸೃಷ್ಟಿ ಮಾಡಿದ್ದಕ್ಕಲ್ಲ ಅಥವಾ ಅವರು ಜನರ ಮಧ್ಯೆ ಬರ್ತಾ ಇಲ್ಲ ಸೋತ ಮೇಲೆ ಅನ್ನುವಂಥ ಕಾರಣಕ್ಕ?
ಯಾಕಂತಂದ್ರೆ ಈ ಹಿಂದೆ ಈಗ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಈಗಾಗಲೇ ಜಿಲ್ಲೆಯಾದ್ಯಂತ ಮತ್ತು ತಾಲೂಕಾ ಸಂಘಟನಾ ಆಧ್ಯಾತ್ಮಿಕವಾಗಿ ಒಂದು ಹುದ್ದೆಯನ್ನ ಕೊಡುವ ನಿಟ್ಟಿನಲ್ಲಿ bjp ಇಲ್ಲದ ಒಂದು ಹುದ್ದೆಯನ್ನ ಸೃಷ್ಟಿಸಿದೆ ಅಂತಕ್ಕಂತ ಒಂದು ಆರೋಪದ ಮೇರೆಗೆ ಲೋಕಣ್ಣ ಕತ್ತಿ ಅಭಿಮಾನಿ ಬಳಗ ಮತ್ತು ಲೋಕಾಪುರ ಕ್ಷೇತ್ರದ ಒಂದಿಷ್ಟು, ಮುಧೋಳ ಕ್ಷೇತ್ರದ ಒಂದಿಷ್ಟು ಹಿರಿಯ ನಾಯಕರು ಜೊತೆಗೆ ಏನಪ್ಪಾ ಅಂತಂದ್ರೆ ಜಿಲ್ಲಾ ಅಧ್ಯಕ್ಷರಿಗೆ ಒಂದು ಮನವಿ ಮತ್ತು ಆಗ್ರಹವನ್ನ ಕೂಡ ಮಾಡ್ತಾರೆ. ಯಾಕಂತಂದ್ರೆ ಜಿಲ್ಲಾ ಅಧ್ಯಕ್ಷರು bjp ಒಂದು ಹಿಡಿತವನ್ನ ಯಾವ ರೀತಿಯಾಗಿ ಕ್ಷೇತ್ರದಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅವರು ಓಡಾಟವನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದಂತೆ ಇಂಥ ಕೃತ್ಯ ಯಾಕೆ ನಡೀತಾ ಇದೆ ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಕೂಡ ಉಳಿಯುತ್ತೆ. ಅದರಲ್ಲಿ ಕೂಡ ಜಿಲ್ಲಾ ಅಧ್ಯಕ್ಷರ ಒಂದು bjp ಪಾರ್ಟಿಯಲ್ಲಿ ಒಂದು ಚರ್ಚೆ ಕೂಡ ನಡೆಯುತ್ತೆ. ಅಲ್ಲಿ ಚರ್ಚೆಯಲ್ಲಿ ಯಾವೆಲ್ಲ ವಿಷಯಗಳನ್ನ ಮಾತಾಡ್ತಾರೆ ಅನ್ನೋದಾದ್ರೆ ಅಲ್ಲಿ ಬಿಜೆಪಿಯ ಒಂದು ಹಿರಿಯ ರಾಜಕೀಯ ಮುಖಂಡರಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹಿರಿಯ ರಾಜಕೀಯದಲ್ಲಿ ಒಬ್ರು ಈಗಾಗಲೇ ಹಿಂದೆ bjp ಪಕ್ಷದಲ್ಲಿ ಈಗಾಗಲೇ ಮಾಜಿ ಸಚಿವ ಗೋವಿಂದ ಕಾರಜೋಳ ಅವರು ಕೂಡ ಬಹಳಷ್ಟು ಒಂದು ಹೆಸರುವಾಸಿಯಾಗಿರುವಂತದ್ದು. ಅಂತದ್ರಲ್ಲಿ ಒಂದು ಗೊಂದಲದ ವಿಚಾರವಂತಾನೆ ಹೇಳ್ಬೇಕಾಗತ್ತೆ. ಈಗಾಗಲೇ ಮುಧೋಳ ಕ್ಷೇತ್ರದಲ್ಲಿ ತಾವು ಕೂಡ ಕ್ಷೇತ್ರದಲ್ಲಿ ಸೋಲನ್ನು ಕೂಡ ಅನುಭವಿಸಿದ್ರಂತ ಮತ್ತೆ ಇಂಥ ಸಂದರ್ಭ ಮತ್ತೆ ಯಾಕೆ ಎದುರಿಗೆ ಬಂತು ಅನ್ನೋದು ಒಂದು ಯಕ್ಷ ಪ್ರಶ್ನೆಯಾಗಿ ಕೂಡ ಉಳಿಯುತ್ತೆ ಪ್ರಭು. ಯಾಕಂತಂದ್ರೆ ಅಂತ ಸಂದರ್ಭದಲ್ಲಿ ಈಗ bjp ಪಾರ್ಟಿ ಯಂತ್ರನ ಮಾಜಿ ಸಚಿವ ಗೋವಿಂದ ಕಾರಜೋಳ ಅವರನ್ನ ಉಚ್ಚಾಟನೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿ ಕಾರ್ಯಕರ್ತರು ಹೇಳ್ತಾರೆ.
Okay,
ಆ ಕಾರ್ಯಕರ್ತರ ಹೇಳಿಕೆಗೆ ಒಂದಿಷ್ಟು ಜನ ಕಾರ್ಯಕರ್ತರು ಚಪ್ಪಾಳೆ ತಟ್ಟಿ ಅವರನ್ನು ಪ್ರೋತ್ಸಾಹಿಸುವ ಕೆಲಸವನ್ನ ಕೂಡ ಮಾಡ್ತಾರೆ. ಯಾಕಂತಂದ್ರೆ ಜಿಲ್ಲಾ ಅಧ್ಯಕ್ಷರ ಒಂದು ಜಿಲ್ಲಾಧ್ಯಕ್ಷರ ಮನವಿ ಮಾಡೋದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಇಂಥ ಕೃತ್ಯ ನಡೆದಿರೋದು ಬಹಳಷ್ಟು ದುರಾದೃಷ್ಟಕರ ವಿಚಾರ ಅಂತಾನೆ ಹೇಳ್ಬೇಕಾಗುತ್ತೆ ಪ್ರಭು.
yes, Thank you Hiremath ಮಾಹಿತಿಗಾಗಿ.